ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
Yakshagana ವೇ ಬೇಡ ಅಂತ ಸೆಟ್ ಮಾಡ್ಕೊಂಡು ಮನೆಗೆ ಬಂದದ್ದುಂಟು.
ಸಿಟ್ಟು ಮಾಡ್ಕೊಂಡು ಬಂದೆ.
ಸೆಟ್ ಮಾಡಿಕೊಂಡು ಇನ್ನು ನಾನು ಬರುವುದೇ ಇಲ್ಲ, ಹೋಗುವುದಿಲ್ಲ ಅಂತ.
ಹಾಂ.
ಆದರೆ ಅದನ್ನು ಪಾಲಿಸಲಿಕ್ಕೆ ನನ್ನಿಂದ ಆಗಲಿಲ್ಲ. Yakshagana ಮತ್ತೆ ಪುನಃ ನಮ್ಮನ್ನು ಸೆಳೀತಾ ಇತ್ತು.
ಹ್ಮ್.
ನಾನು ಸಾಲಿಗ್ರಾಮ ಮೇಳದಲ್ಲಿರುವಾಗ ಕಾಳಿಂಗನಾಡ್ರೆ ಭಾಗವತರಾಗಿದ್ದೆ ಅವಾಗ. ಆದರೆ ಅವರು ಮೇಳದ ಚೌಕಿಯಲ್ಲಿ ಇರುವುದು ತುಂಬ ಕಡಿಮೆ, ಅವರು ಟೈಮಿಗೆ ಸರಿಯಾಗಿ ಬರುವವರು. ಆವಾಗ ನಮ್ಮ ಸಹ ಕಲಾವಿದರಾಗಿ ಜಲವಳ್ಳಿ ವೆಂಕಟೇಶ್ವರರಾವ್ ಮತ್ತು ಕೊಂಡದಕುಳಿ ರಾಮಚಂದ್ರ ಹೆಗಡೆ, ಬೆಳೆಯೂರು ಕೃಷ್ಣಮೂರ್ತಿ ಇವರೆಲ್ಲ ಇದ್ದರು. ನಾನು ಅನಿವಾರ್ಯ ಕಾರಣದಿಂದ ಒಂದು ರಜೆ ಮಾಡಬೇಕಾಯಿತು. ಸಾಮಾನ್ಯ ಜನವರಿ 14, 15, 16 ಈ ಒಂದು ಪರಿಧಿಯಲ್ಲಿ. ಕಾರಣ ನನ್ನ ಹೆಂಡತಿಯ ಮೊದಲ ಹೆರಿಗೆ ಅದು. ಕಡೆಗೆ ಹೇಳಿ ರಜೆ ಮಾಡುವಂತ ಹೇಳಿದರೆ ಮೇಳ ದೂರ ಇತ್ತು, ಮನೆಗೆ ಬಂದಿದ್ದೆ, ಫೋನ್ ಸಂಪರ್ಕ ಇಲ್ಲ, ಲ್ಯಾಂಡು ಲೈನು ಇಲ್ಲ, ಯಾವುದೂ ಇಲ್ಲ, ಇದ್ದರೂ ನಮ್ಮ ಮನೆಯಲ್ಲಿ ಇಲ್ಲ, ಆ ವ್ಯವಸ್ಥೆಗಳಿದ್ದಿಲ್ಲ.
ಹಾಂ, ಅದು ಇಲ್ಲ.
ಹಿರಿಯ ಕಲಾವಿದ ಅರಾಟೆ ಅವ್ರ ಹತ್ರ ಹೇಳಿದೆ, ಇಂಥ ತೊಂದರೆಯಲ್ಲಿದ್ದಾನೆ ಅಂತ ಒಂಚೂರು ಹೇಳಿ ಮ್ಯಾನೇಜ್ಮೆಂಟಿಗೆ ಅಂತ ಹೇಳಿ ಅಂದೆ.
ಹ್ಮ್.
ಆಯ್ತು ಹೇಳ್ತೆ ಅಂತ ಹೇಳಿದರು. ಅವರು ಅಭಿಮಾನಿಗಳನ್ನೆಲ್ಲ ನೋಡ್ಕೊಂತ ಹೋಗುವಾಗ ಚೌಕಿಗೆ ಹೋಗೋದು ಯಾವಾಗಲೂ ಸ್ವಲ್ಪ ಲೇಟ್.
ಹಾಂ.
ಹಾಗೆ ಅವರು ನನಗಾಗಿ ಪ್ರತ್ಯೇಕ ಮಾಡಿದ್ದಲ್ಲ, ಲೇಟಾಗಿ ಹೋಗಿ ಲೀಸ್ಟ್ ಆದಮೇಲೆ ಹೇಳಿದ್ರಂತೆ.
ಹಾಂ. ಹ್ಮ್. ಹಾಂ.
ಹಾಗೆ ಮಾರನೇ ದಿವಸ ಹೋಗುವಾಗ ನೀವು ಹೇಳದೆ ರಜೆ ಮಾಡಿದ್ದೀರಿ ಅಂತ ಡಬ್ಬಲ್ ರಜೆ ಹಾಕಿ ವೇಷ ಮಾಡಲಿಕ್ಕಿಲ್ಲ, ವೇಷ ಮಾಡಬೇಕಾದ್ರೆ ಯಜಮಾನರ ಲೆಟ್ರ್ ತಗೊಂಡು ಬರಬೇಕು ಅನ್ನೋ ಒಂದು ಕಟ್ಟಾಜ್ಞೆಯನ್ನು ಹೊರಡಿಸಿಬಿಟ್ರು. ನಮಗೆ ಭಾಳ ಕಷ್ಟ. ಯಜಮಾನರನ್ನ ನೋಡಲಿಕ್ಕೆ ಬೈಲೂರಿಗೆ ಹೋಗಬೇಕು.
ಹ್ಮ್.
ಬೈಲೂರಿಗಾದರೂ ಆನೆಗುಡ್ಡೆಯಲ್ಲಿ ಆಟ ಇತ್ತು ಆ ದಿವಸ, ಹೋಗು ಬರುವ ವ್ಯವಸ್ಥೆಯೂ ಕಷ್ಟ ಇತ್ತು.
ಹೌದು.
ಕಡೆಗೆಲ್ಲ ನಮ್ಮೊಬ್ಬರು ಹಿರಿಯ ಕಲಾವಿದರು, ನಾವು ನಮ್ಮ ಆಭರಣ ಅಂತಿದ್ರು, ಅವ್ರು ಹೇಳಿ ಆಯ್ತಲ್ಲ ಮಾರಾಯ, ಹೋಗು ಅಲ್ಲಿ ಬೈಲೂರಿಗೆ ಹೋಗಿ ಒಂದು ಯಜಮಾನ ಹತ್ರ ಹೇಳಿಕೆ ಬಾ ಅಂತ ಹೇಳಿದ್ರು. ನನಗೆ ಕಳಿಸಿಕೊಟ್ರು. ನಾನು ಬೈಲೂರಿಗೆ ಹೋದೆ. ಬೈಲೂರಿನಲ್ಲಿ ಹೋಗುವಾಗ ಯಜಮಾನ ಸೋಮನಾಥ ಹೆಗಡೆಯವರು ಇರಲಿಲ್ಲ, ಕಿಶನ್ ಹೆಗಡೆಯವ್ರ ತಂದೆ, ಅವರ ಹೆಂಡತಿ ಇದ್ದರು ಮನೆಯಲ್ಲಿ.
ಹಾಂ.
ಇಂಥವ ಬಂದು ಹೋಗಿದ್ದಾನೆ ಅಂತ ಹೇಳಿ ಹೇಳಿದೆ. ಮತ್ತು ಹೆಂಗಸ್ರ ಹತ್ರ ಎಲ್ಲ ಹೆಚ್ಚಿಗೆ ಮಾತಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ. ಮತ್ತಷ್ಟು ದೊಡ್ಡ ಗುರುತ ಪರಿಚಯವನ್ನು ನಾನು ಇಟ್ಕೊಂಡವನೂ ಅಲ್ಲ, ನಾನು ಇಂಥವ ಮೇಳದವ ಕಲಾವಿದ, ಯಜಮಾನರಿಗೆ ಹೇಳಿ ಇಂಥವ ಬಂದು ಹೋಗಿದ್ದ ಅಂತ ಹೇಳಿದರೆ ಗೊತ್ತಾಗುತ್ತೆ ಅವರಿಗೆ ಅಂತ ಹೇಳಿದೆ.
ಹ್ಮ್. ಹ್ಮ್.
ಬಂದೆ. ಬಂದು ಸಾಯಂಕಾಲ ಶಂಕರನಾಳದಲ್ಲಿ ಆಟ, ಜಾತ್ರೆ ಆಟ.
ಹೋದೆ, ಹೋಗಿ ಹೋಗಿ ಬಂದಿದ್ದೆ, ಹೀಗಾಯಿತು ಅಂತ ಹೇಳಿದೆ. ಹೀಗಾಯಿತು ಅಂತ ಹೇಳಿದ ಕೂಡಲೇ, ಇಲ್ಲ ಹೋಗಿ ಬಂದರೆ ಆಗೋದಿಲ್ಲ, ಲೆಟ್ರನ್ನೇ ತರಬೇಕು ಅಂತ ಹೇಳಿಬಿಟ್ರು ಅವರು.
ಹಾಂ ಹಾಂ
ಅಷ್ಟೊತ್ತಿಗೆ ಕೊಂಡದಗುಳಿ ರಾಮಚಂದ್ರ ಹೆಗಡೆಯವರು ಬಂದರು. ಅವ್ರು ಬಂದವರು ಸ್ವಲ್ಪ ಮ್ಯಾನೇಜರ್ ಮೇಲೆ, ರಮೇಶ್ ನಾಯ್ಕ್ ಅಂತ ಮ್ಯಾನೇಜರ್ ಅವಾಗ, ಅವ್ರ ಮೇಲೆ ಸ್ವಲ್ಪ ಜೋರಾದರು. ಇವರಾಗಿ ಕಡೆಗಾಗಿ ಹೇಳಿದರು, ನರಾಡಿಯವರು ನೀವು ಬೇಜಾರು ಮಾಡ್ಕೊಳ್ಬೇಡಿ, ಮತ್ತು ಈ ಮ್ಯಾನೇಜ್ಮೆಂಟಿಗೆಲ್ಲ ತುಂಬ ಕಷ್ಟ ಆಗುತ್ತೆ ಅಂದರೆ ನನ್ನ ಪರವಾಗಿಯೇ ಮಾತಾಡಿದರು. ಮತ್ತು ನಮ್ಮ ಭಾಗವತರು ಬರ್ತಾರಲ್ಲ ನೋಡುವ ಅಂತ ಹೇಳಿದರು. ನಾನು ಶಂಕರಾಣದಿಂದ ಮನೆಗೆ ಬಂದೆ.
ಹಾಂ
ಮನೆಗೆ ಬಂದವರ ಕಡೆ ಮಾರನೇ ದಿವಸ ಅಲ್ಲಿ ನಾವು ಅಂದರೆ ಅಗತ್ಯ ಬೇಕಾಗುವ ಕಲಾವಿದರಾಗಿ ಇರಲಿಲ್ಲ.
ಹಾಂ ಹಾಂ ಹಾಂ
ಟೆಂಟ್ ಮೇಳ ಅಲ್ವಾ, ಕೌಂಟರ್ ಬಾಕ್ಸ್ ಅಂತ ಹೇಳ್ತಾರೆ, ನಾನು ಆ ಟೈಪ್ನೇ ಇದ್ದಿಲ್ಲ, ಪೋಷಕ ಪಾತ್ರಧಾರಿಗಳಾಗಿದ್ದವು.
ಹಾಂ ಹ್ಞೂ
ಕಡೆಗೆ ನಮಗೇನೋ ಸುದ್ದಿಯೇ ಬಂದಿಲ್ಲ, ನಾನು ಹೋಗಲಿಲ್ಲ. ಕಡೆ ಸೋಮನಾಥ ಹೆಗಡೆಯವರಿಗೆ ಒಂದು 3 ಪುಟದ ಒಂದು ಲೆಟ್ರ್ ಬರೆದೆ ನಾನು, ಹೀಗಾಯ್ತು ಬಂದಿದ್ದೆ ನಾನು.
ಹಾಂ
ಅಲ್ಲಿಂದಲೂ ಉತ್ತರ ಬಂದಿಲ್ಲ. ಮನೆ ಕಡೆ ಇದ್ದೆ, ಮನೆಯಲ್ಲಿ ಇರಲಿಕ್ಕೆ ಆಗಲಿಲ್ಲ. ಸೌಕೂರು ಮೇಳದ ಅದೇ ನಾರಾಯಣ ಶೆಟ್ಟರು ಅಂತ ಹೇಳಿದ್ದು, ಅವರು ಕರ್ಕೊಂಡು ಹೋದರು.
ಹಾಂ
ಹೀಗೆ ಸೌಕೂರು ಮತ್ತು ಪುನಃ ಬಯಲಾಟಕ್ಕೆ ಬರಲಿಕ್ಕೆ ಕಾರಣ ಆದ್ದದೇ
ಹಾಂ ಸಾಲಿಗ್ರಾಮ ಮೇಳದಲ್ಲಿ ಬಿಟ್ಟು ಬಿಟ್ರಿ ಅಲ್ಲಿ.
ಬಿಟ್ಟು ಬಂದೆ. ಆಮೇಲೆ ಸೋಮನಾಥ ಹೆಗಡೆಯವರಿಂದ ಲಾಸ್ಟಿಗೆ ಒಂದು ಲೆಟ್ರ್ ಬಂತು ನನಗೆ ಮೇಯಲ್ಲಿ, ನೀವು ಬರೀ ಒಂದು ಸಣ್ಣ ಪುಟ್ಟ ವಿಚಾರಕ್ಕೆ ಮೇಳ ಬಿಟ್ಟು ಹೋಗಿದ್ದೀರಿ, ನಾವು 60 ಜನರನ್ನು ಹಾಕ್ಕೊಂಡು ಸಂಸ್ಥೆ ನಡೆಸೋದು ಭಾಳ ಕಷ್ಟ ಆಗ್ತದೆ, ನನ್ನ ಗಮನಕ್ಕೆ ಬಂದಿಲ್ಲ, ಏನೇ ಇರಲಿ ದೇವ್ರ ಸೇವೆಗೆ ಬನ್ನಿ, ಬರುವ ವರ್ಷಕ್ಕೆ ಮೇಳಕ್ಕೆ ಬನ್ನಿ ಅನ್ನೋದಾಗಿ ಅಷ್ಟು ದೊಡ್ಡ ವ್ಯಕ್ತಿಯಾದರೂ ಒಂದು ಬಹುವಚನದಲ್ಲಿ ಒಂದು ಲೆಟ್ರ್ ಕಳಿಸಿದ್ರು, ಇಲ್ಲ ಲೆಟ್ರ್ ಅಂತ.
ಹಾಂ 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 ಹಾಂ
ಆವಾಗ ಕಡೆಗೆ ನಾನು ದೇವ್ರ ಸೇವೆ ಹೋದೆ, ಲೆಕ್ಕಾಚಾರ ಮಾಡ್ಕೊಂಡು ಬಂದೆ ಅಷ್ಟೇ, ಮತ್ತು ಆ ಮೇಳಕ್ಕೆ ನಿಲ್ಲಿಲ್ಲ.
ಹಾಂ ಹಾಂ ಅಷ್ಟೇ. ಅಲ್ಲಿಗೆ ಅಂದರೆ ಮೇಳದ ಇದು ಈ ರೀತಿಯಾಗಿ ಆಯ್ತಂತ.
ಆಯ್ತು.